ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಶ್ರೀರಾಮ ರಕ್ಷಾ ಕವಚದ ರಂಗೋಲಿಯನ್ನು ತೋರಿಸಿಕೊಡ್ತೀನಿ. ತುಂಬ ಸಾರಿ ತುಂಬ ಜನ ಕೇಳಿದ್ರಿ, ನಮ್ಗೆ ಅದು ಅರ್ಥ ಆಗಿಲ್ಲ, ಸರಿಯಾಗಿ ತೋರಿಸಿಕೊಡಿ ಅಂತ ಹೇಳಿ. ಇವಾಗ ತೋರಿಸಿಕೊಡ್ತೀನಿ ನೋಡಿ. ಈ ರೀತಿ ನಾವು ಮಧ್ಯದಲ್ಲಿ ಈ ಆರು ಚುಕ್ಕೆಯನ್ನು ಇಟ್ಕೊಳ್ಬೇಕು. ಮಧ್ಯೆ ಒಂದು ಚುಕ್ಕೆ ಇಟ್ಕೊಂಡು ಸುತ್ತಲೂ ಎಂಟು ಚುಕ್ಕೆಯನ್ನು ಇಟ್ಕೊಳ್ಬೇಕು. ಈ ರೀತಿ ಪದ್ಮದ ಹಾಗೆ ನಾವು ಬರ್ಕೊಳ್ಬೇಕು ಅದನ್ನು. ಆಮೇಲೆ ಇಲ್ಲಿಂದ ನಾಲ್ಕು ನಾಲ್ಕು ಚುಕ್ಕೆಗಳನ್ನು ಸುತ್ತ ಇಟ್ಕೊಳ್ಬೇಕು. ರಾಮ ರಕ್ಷಾ ಕವಚ ಇದು ಎಂಟು ದಿಕ್ಕುಗಳಿಂದ ಬರ್ತಕ್ಕಂಥ ಆಪತ್ತುಗಳನ್ನು ರಕ್ಷಣೆ ಮಾಡುತ್ತೆ ಇದು. ರಾಮ ಲಕ್ಷ್ಮಣರು ಬಿಲ್ಲು ಬಾಣಗಳನ್ನು ಹಿಡ್ಕೊಂಡು ನಮ್ಮ ಸುತ್ತಲೂ ನಾವು ಎಲ್ಲಿ ಹೋದರೂ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಹೇಳಿ ಅನುಸಂಧಾನ ಮಾಡ್ಕೊಳ್ತಕ್ಕಂಥ ರಂಗೋಲಿ ಇದು. ಹೀಗೆ ಸುತ್ತ ನಾಲ್ಕು ಚುಕ್ಕೆಗಳನ್ನು ಇಟ್ಕೊಳ್ಬೇಕು ಎಂಟು ದಿಕ್ಕಲ್ಲೂ. ಹೀಗೆ ಈಗ ಇಲ್ಲಿಂದ ಇಲ್ಲಿ ಮೊದಲನೇ ಚುಕ್ಕೆಗೆ, ಮತ್ತು ಎರಡು, ಆಮೇಲೆ ಮೂರು, ಆಮೇಲೆ ನಾಲ್ಕು. ನೋಡಿ, ಒಂದು, ಎರಡು, ಮೂರು, ನಾಲ್ಕು ಹೀಗೆ ಸೇರಿಸ್ಕೊಳ್ಬೇಕು. ಈಗ ಅದ್ರ ಮುಂದಿಂದ ತಗೊಂಡ್ರೆ ನಾವು ಒಂದು, ಎರಡು, ಮೂರು, ನಾಲ್ಕು. ಈಗ ಇಲ್ಲಿ ಒಂದು ಮಿಕ್ಕಿದೆ ಅಲ್ವಾ, ಒಂದು, ಎರಡು, ಮೂರು, ನಾಲ್ಕು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು ಹೀಗೆ ಸೇರಿಕೊಳ್ಳುತ್ತೆ. ಈಗ ಇದನ್ನು ಪದ್ಮಕ್ಕೆ ಸೇರಿಸ್ಕೊಳ್ಳೋಣ. ಆಪದಮಪಹರ್ತಾರಂ ದಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಇದನ್ನು ಹೇಳ್ತಾ ಹೇಳ್ತಾ ಹಾಕ್ಕೊಳ್ಬೇಕು. ಅಷ್ಟ ದಿಕ್ಕಿನಿಂದ ಬರ್ತಕ್ಕಂಥ ಎಲ್ಲ ಆಪತ್ತುಗಳನ್ನು ನಮಗೆ ಕಳೆದು ರಕ್ಷಣೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ಈಗ ಪ್ರತಿನಿತ್ಯವೂ ಹಾಕ್ಕೊಳ್ಳೋಣ. ಅಯೋಧ್ಯೆಯಲ್ಲಿ ಉತ್ಸವ, ರಾಮ ಮಂದಿರದ ಉತ್ಸವ, ಎಷ್ಟೋ ವರ್ಷಗಳ ಕನಸು.
ಈಗ ಅದು ನನಸಾಗ್ತದೆ. ಹೀಗೆ ಬಾಣವನ್ನು ಬರ್ಕೋಬೇಕು. ಬಾಣವನ್ನು ಪ್ರತಿಯೊಂದು ಬಾಣವನ್ನು ಬರ್ಕೊಳ್ಳುವಾಗಲೂ ಕೂಡ ನಾವು ಈ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಗೆ ಅಂದವಾಗಿ ಪಿಡಿದುಕೊಂಡು ಬಂದು ದಿವಾರಾತ್ರಿಯಲ್ಲಿ ನಿಂದು ನಿತ್ಯ ಬಾರಾಸನನಾಗಿ ಹಿಂದು ಮುಂದು ಉಪದ್ರವವಾಗದಂತೆ ಹಿಂದು ಮುಂದೆಡಬಲದಿ ಇಂದಿರೇಶನು ಕಾಯುತ್ತಲಿರೆ ಎಮಗಾವ ಬಂಧಕಗಳು ಇಲ್ಲ. ಧನ್ಯ ಧನ್ಯ ಕಂದರ್ಪನಯ್ಯ ಸಿರಿ ವಿಜಯ ವಿಠಲರೇಯ ನಮಗೀಗ ಆಪತ್ತು ಬರಲೀಸನು. ಭಗವಂತನ ಆಯುಧಗಳನ್ನು ಚಿಂತನೆ ಮಾಡ್ತಾ, ಧನಸ್ಸನ್ನು ಚಿಂತನೆ ಮಾಡ್ತಾ, ಈಗ ಧನುರ್ಮಾಸ ವಿಶೇಷವಾಗಿ ನಾವು ಧನಸ್ಸು ಪೂಜೆ ಮಾಡ್ತೀವಿ ನಿತ್ಯ. ಧನಸ್ಸನ್ನು ಚಿಂತನೆ ಮಾಡ್ತಾ ಈ ರಂಗೋಲಿಗಳನ್ನು ಹಾಕ್ಕೊಳ್ಳೋದ್ರಿಂದ ಭಗವಂತ ನಮ್ಮೆಲ್ಲ ಆಪತ್ತುಗಳನ್ನು ಕಳೆದು ನಮ್ಮನ್ನು ಸದಾ ಕಾಲ ರಕ್ಷಣೆ ಮಾಡ್ತಾನೆ. ಅವನ ಆಯುಧಗಳಲ್ಲಿ ಕೂಡ ವಿಶೇಷ ಸನ್ನಿಧಾನ ಇರುತ್ತೆ. ಒಬ್ಬ ಶ್ರೇಷ್ಠವಾದ ರಾಜನಲ್ಲಿ ಅಷ್ಟದಿಕ್ಪಾಲಕರ ಸನ್ನಿಧಾನ ಇರುತ್ತೆ. ಅಂಥದ್ದು ನಮ್ಮ ಪುಣ್ಯ, ನಮ್ಮ ಮೋದಿಜಿಯವರ ಅವರಲ್ಲಿ ನಿಂತು ಅಷ್ಟದಿಕ್ಪಾಲಕರು ಎಲ್ಲ ದೇವತೆಗಳು ನಿಂತು ಶ್ರೀರಾಮ ಮಂದಿರವನ್ನು ಪೂರ್ಣ ಮಾಡಿಸಿದ್ದಾರೆ. ಇದು ನಮ್ಮ ಎಷ್ಟೋ ಕನಸಿನ ಒಂದು ರಾಜ್ಯ, ರಾಮರಾಜ್ಯ. ಹಾಗೆ ಅಯೋಧ್ಯದಲ್ಲಿ ರಾಮ ಮಂದಿರ ಹೇಗೆ ನಿರ್ಮಾಣ ಆಯಿತು, ಹಾಗೆ ನಮ್ಮ ದೇಶ ಕೂಡ ರಾಮರಾಜ್ಯವಾಗಬೇಕು. ಮತ್ತು ಅಧರ್ಮ ಹೋಗಬೇಕು, ಧರ್ಮ ನಿಲ್ಲಿಸಬೇಕು. ಶ್ರೀರಾಮಚಂದ್ರಾಯ ನಮಃ. ಶ್ರೀರಾಮದೇವರ ಅನುಗ್ರಹದಿಂದ, ಹನುಮಂತ ದೇವರ ವಿಶೇಷ ಅನುಗ್ರಹದಿಂದ ನಮ್ಮ ದೇಶ ರಾಮರಾಜ್ಯ ಆಗಬೇಕು. ಪ್ರತಿಯೊಬ್ಬರು ಈ ರೀತಿ ಅನುಷ್ಠಾನ ಇದ್ದರೆ ಹಾಗೇ ಆಗತ್ತೆ. ಎಲ್ಲೂ ಯಾವುದು ಅಪಮೃತ್ಯು ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು, ಸುಭಿಕ್ಷವಾಗಿರಬೇಕು ನಮ್ಮ ದೇಶ. ಆ ಥರ ರಾಜನಲ್ಲಿ ಅಷ್ಟದಿಕ್ಪಾಲಕರು ಸದಾ ಸನ್ನಿಹಿತರಾಗಿರ್ತಾರೆ. ಅಂಥ ಅದೃಷ್ಟ ನಮ್ಮದು, ಅಂಥ ರಾಜ ರಾಜ ನಮಗೆ ಸಿಕ್ಕಿದ್ದಾರೆ. ಇದೆಲ್ಲ ಭಗವಂತನಿಗೆ ಆಹುತಿ ಅಂತ ಹೇಳಿ ಅಂದ್ಕೋಬೇಕು ನಾವು. ರಂಗೋಲಿ ಹಾಕುವಾಗ ಸ್ವಾಮಿಗೆ ನಾವು ಕೊಡ್ತಿರ್ತಕ್ಕಂಥ ಆಹುತಿ, ಈ ಆಹುತಿಯನ್ನು ತಗೊಂಡು ನಮ್ಮನ್ನು ರಕ್ಷಣೆ ಮಾಡಲಿ ಸ್ವಾಮಿ ಅಂತ ಹೇಳಿ ಈ ರೀತಿ ಅರ್ಶಿನ ಕುಂಕುಮ ಪೂಜೆಯನ್ನು ನಾವು ಮಾಡಬೇಕು.
ನಮ್ಮಲ್ಲಿ ಇರ್ತಕ್ಕಂಥ ಏನೇ ದೋಷಗಳಿದ್ರೂ ನಮ್ಮನ್ನು ಕಳೆದು ಅಪಮೃತ್ಯು ಪರಿಹಾರ ಮಾಡ್ತಾನೆ ಭಗವಂತ. ಭಕ್ತಿಯಿಂದ ನಾವು ಅವನನ್ನು ಸ್ಮರಣೆ ಮಾಡಬೇಕು. ಪ್ರತಿ ಸಮಯದಲ್ಲೂ ನಾವು ಅವನನ್ನು ಸ್ಮರಣೆ ಮಾಡಬೇಕು. ಧ್ಯಾನ ಮಾಡೋದಕ್ಕೆ ನಮಗೆ ಅನೇಕ ಷರತ್ತುಗಳಿದೆ. ಧ್ಯಾನದಲ್ಲಿ ಆಸನ ಇರಬೇಕು. ನಮಗೆ ಆಸನದಲ್ಲಿ ಕುಳಿತೇ ನಾವು ಧ್ಯಾನವನ್ನು ಮಾಡಬೇಕು, ಇಲ್ಲಾಂದರೆ ಧ್ಯಾನ ಫಲಿಸೋದಿಲ್ಲ. ಆದರೆ ಹರಿನಾಮ ಸ್ಮರಣೆಗೆ ಅದೆಲ್ಲ ಯಾವ ನಿಷೇಧವೂ ಇಲ್ಲ, ಯಾವ ವಿಧಿ ನಿಷೇಧವೂ ಇಲ್ಲದೆ ಸದಾಕಾಲ ಭಗವಂತನ ನಾಮಸ್ಮರಣೆಯನ್ನು ಮಾಡಬಹುದು. ಹಗಲು ಇರುಳು ಏಕವಾಗಿ ಹಗಲು ಕೂಡ ಮಾಡ್ಬೋದು, ಇರುಳು ಕೂಡ ಮಾಡಬಹುದು. ಅದಕ್ಕೆ ಯಾವ ನಿರ್ಬಂಧವೂ ಇಲ್ಲ ಹರಿಯ ನಾಮಕ್ಕೆ. ಬೇರೆ ಎಲ್ಲದಕ್ಕೂ ನಿರ್ಬಂಧ ಇದೆ. ಯಾಗ ಯಜ್ಞ ಮಾಡಲಿಕ್ಕೆ ನಿರ್ಬಂಧ ಇದೆ, ಧ್ಯಾನ ಮಾಡಲಿಕ್ಕೆ ನಿರ್ಬಂಧ ಇದೆ. ಹರಿನಾಮ ಸ್ಮರಣೆಗೆ ಯಾರ ಹಂಗೂ ಇಲ್ಲ, ನಮಗೆ ಯಾರ ಭಯವೂ ಇಲ್ಲ. ಶ್ರೀ ಅಂತ ಬರೆದು ಇಷ್ಟು ಮಂತ್ರಾಕ್ಷತೆಯನ್ನು ಕೈಲಿಟ್ಕೊಂಡು ಆಪದಮಪಹರ್ತಾರ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪದಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ಅಂತ ಹೇಳಿ ನಾವು ಎಂಟು ದಿಕ್ಕಿನಲ್ಲಿರ್ತಕ್ಕಂಥ ಬಾಣಗಳಿಗೆ ಈ ರೀತಿ ಹಾಕಬೇಕು. ನಮ್ಮನ್ನು ಸದಾ ರಕ್ಷಾ ಕವಚದಂತೆ ರಕ್ಷಣೆ ಮಾಡ್ತಿರತ್ತೆ. ಹೀಗೆ ಶ್ರೀ ರಾಮಚಂದ್ರಾಯ ನಮಃ. ಈ ರೀತಿ ಮಾಡಿ ಯಾವುದೇ ರೀತಿಯ ತೊಂದರೆಗಳು ಭಗವಂತ ನಮಗೆ ಕೊಡದೆ ರಕ್ಷಣೆ ಮಾಡ್ತಾನೆ. ಆಪತ್ತುಗಳನ್ನು ಕಳೆದು, ಅಪಮೃತ್ಯುಗಳನ್ನು ಕಳೆದು ನಮ್ಮನ್ನು ಸದಾಕಾಲ ರಕ್ಷಣೆ ಮಾಡ್ತಾನೆ. ದೀಪವನ್ನು ಹಚ್ಚಿಟ್ಟು ಒಂದು ಸಕ್ಕರೆ ನೈವೇದ್ಯ ಮಾಡಿ ನಮಸ್ಕಾರವನ್ನು ಮಾಡಿದ್ರೆ ಸಾಕು, ನಮ್ಮನ್ನು ಸದಾಕಾಲದಲ್ಲೂ ರಕ್ಷಣೆ ಮಾಡ್ತಾನೆ. ನೋಡೋಕ್ಕೂ ಕೂಡ ತುಂಬ ಸುಂದರವಾಗಿರುತ್ತೆ, ಮನಸ್ಸಿಗೂ ಮುದ ಕೊಡುತ್ತೆ. ಅಷ್ಟೇ ಪವರು ಅಂದರೆ ಪ್ರಬಲವಾಗಿ ನಮ್ಮನ್ನು, ನಮ್ಮ ಕುಟುಂಬನ ರಕ್ಷಣೆ ಮಾಡುತ್ತೆ. ರಾಮರಕ್ಷಾ ಕವಚ ರಂಗೋಲಿ.
ನಮಗೆ ಅಯೋಧ್ಯೆಗೆ ಹೋಗೋಕ್ಕಾಗೋದಿಲ್ಲ, ಇಲ್ಲಿಂದಲೇ ನಾವು ಸಾಧ್ಯವಾದಷ್ಟು ರಂಗೋಲಿಗಳನ್ನು ಹಾಕ್ಕೊಂಡು ಜಪವನ್ನು ಮಾಡೋಣ. ಎಲ್ಲರೂ ಶ್ರೀರಾಮದೇವರ ಅನುಗ್ರಹದಿಂದ ಆಯಸ್ಸು ಆರೋಗ್ಯವನ್ನು ಪಡೆದುಕೊಂಡು ಮತ್ತೆ ನಮಗೆ ರಾಮರಾಜ್ಯ ಸಿಗಲಿ, ನಮ್ಮ ದೇಶ ಸುಭಿಕ್ಷವಾಗಿರಲಿ, ಎಲ್ಲ ಬೆಲೆಗಳು ಕಡಿಮೆಯಾಗಿ ರೈತರಿಗೆಲ್ಲ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.